ನಮಸ್ಕಾರ ವೀಕ್ಷಕರೇ, ಶಾರದೆಯ ಜ್ಞಾನಸುಧೆ ವಿಶೇಷವಾದ ಸಂಚಿಕೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಸಾಕಷ್ಟು ಒಂದು ಪುಟಾಣಿ ಕಥೆಯನ್ನು ನಿಮಗೋಸ್ಕರ ಹೊತ್ತು ತಂದಿದ್ದೀನಿ. ಆದರೆ ಇದರ ಹಿಂದೆ ಇರೋ ಮೌಲ್ಯ, ತತ್ವ, ನಾವು ಅಳವಡಿಸ್ಕೊಳ್ಬೇಕಾಗಿರುವಂಥ ವಿಚಾರ ಮತ್ತು ಈ ಅಳವಡಿಸ್ಕೊಳ್ಳುವಂಥ ಪ್ರಾಸೆಸ್ಸಲ್ಲಿ ನಾವು ಯಾವ ರೀತಿಯಾಗಿ ಅತ್ಯಂತ ಉನ್ನತವಾದ ಸ್ಥಿತಿಯನ್ನು ಮಾನಸಿಕ ದೈಹಿಕ ಆರೋಗ್ಯದ ದೃಷ್ಟಿಯಲ್ಲೂ ತಲುಪಬಹುದು, ಸಮಾಜ ಸುಧಾರಣೆಯನ್ನೇ ಇದ್ರ ಮೂಲಕ ಹೇಗೆ ಮಾಡಬಹುದು, ಈ ರೀತಿ ಹಲವಾರು ಲಾಭಗಳನ್ನು ಈ ಕಥೆಯ ಮೂಲಕ ನಾವು ಪಡಿಬಹುದು, ಕಲ್ತ್ಕೊಳ್ಬಹುದು. ಒಂದು ಪುಟಾಣಿ ಕಾಡಲ್ಲಿ ಒಂದು ಸುಂದರವಾದ ಗುಲಾಬಿ, ಅದರ ಪಕ್ಕದಲ್ಲಿ ಒಂದು ಕ್ಯಾಕ್ಟಸ್, ಎರಡು ಪಕ್ಕ ಪಕ್ಕದಲ್ಲೇ ಇತ್ತಂತೆ. ಈ ಗುಲಾಬಿ ತುಂಬ ಹೆಮ್ಮೆ ಅಂತೆ ಅದಕ್ಕೆ ತನ್ನ ಸೌಂದರ್ಯದ ಬಗ್ಗೆ, ಒಂದು ರೀತಿ ಈಗೋ ಅಂತ ಹೇಳ್ಬಹುದು, ಅಹಂ ಅಂತ. ಸೊ ಆ ಕ್ಯಾಕ್ಟಸ್ಸಿಗೆ ಯಾವಾಗಲೂ ಪ್ರಿಕ್ ಮಾಡ್ತಾ ಇತ್ತಂತೆ, ಟೀಸ್ ಮಾಡ್ತಾ ಇತ್ತಂತೆ. ನಾನು ನೋಡು ಘಮಘಮ ಅಂತ ಪರಿಮಳ ಬೀರ್ತೀನಿ, ನೀನು ಇದ್ಯಾ ದಂಡಕ್ಕೆ, ನಾನು ನೋಡು ಎಷ್ಟು ಕೋಮಲವಾಗಿ ಸುಂದರವಾಗಿದ್ದೀನಿ, ನೀನು ಇದೆಯಾ ನೋಡಿದ್ರೆ ಭಯ ಆಗತ್ತೆ, ನೋಡು ನಾನು ಎಷ್ಟು ಸೌಂದರ್ಯದಿಂದ ತುಂಬ ತುಳುಕ್ತಾ ಇದ್ದೀನಿ, ನೀನು ಇದೆಯಾ ಒಂದು ಸ್ವಲ್ಪನೂ ಸೌಂದರ್ಯನೇ ನಿನ್ನಲ್ಲಿಲ್ಲ ಅಂತ. ಆ ಅಕ್ಕಪಕ್ಕ ಇರೋ ಗಿಡ ಮರಗಳಿಗೂ ಬೇಜಾರಾಗ್ತಾ ಇತ್ತಂತೆ. ಅಷ್ಟ್ರ ಮಟ್ಟಿಗೆ ಆ ಗುಲಾಬಿ ಹೂವು ಆ ಕ್ಯಾಕ್ಟಸ್ಸಿಗೆ ಮತ್ತೆ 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 ಟೀಸ್ ಮಾಡ್ತಾನೆ ಇತ್ತಂತೆ, ಪ್ರಿಕ್ ಮಾಡ್ತಾನೆ ಇತ್ತಂತೆ. ಏನಾದರೂ ಮಾತಾಡ್ಕೊಳ್ಳಿ ಬಿಡು, ನನ್ನ ಬ್ಯೂಟಿ ನನಗೆ, ನನ್ನ ರೋಲ್ ನನಗೆ, ನನ್ನ ಪಾತ್ರ ನನಗೆ ಅಂತ ಪಾಪ ಆ ಕ್ಯಾಕ್ಟಸ್ ಏನೂ ಹೇಳದೆ ಸಮಾಧಾನಕರವಾಗಿ ಈ ಎಲ್ಲ ನೀಚವಾದ ಅಥವಾ ತುಚ್ಛವಾದ ವಾಕ್ಯಗಳನ್ನು, ಆ ಹೀನಾಯವಾದ ಮಾತುಗಳನ್ನು ನಿರ್ಲಕ್ಷ್ಯ ಮಾಡ್ತಾ ಸುಮ್ಮನಿತ್ತಂತೆ. ಸ್ವಲ್ಪ ದಿನಗಳಾದಮೇಲೆ ಬೇಸಿಗೆ ಬಂತಂತೆ. ಉರಿ ಉರಿ ಬಿಸಿಲು. ಆ ಬಿಸಿಲಿನ ತಾಪಕ್ಕೆ ಆ ಗುಲಾಬಿ ಹೂವಿನ ಆ ಅಷ್ಟು ಪೆಟಲ್ಗಳು ಒಂದೊಂದೇ ಒಂದೊಂದೇ ಒಣಗಕ್ಕೆ ಶುರುವಾಯ್ತಂತೆ. ನೀರಿನ ಕೊರತೆ, ಬಿಸಿಲಿನ ತಾಪ, ಗಿಡನೇ ಒಣಗುವಂತಹ ಪರಿಸ್ಥಿತಿ. ಇನ್ನು ಹೂವು ಉಳಿಯುತ್ತಾ? ಅದು ಸುಟ್ಟಾಗಾಗಿ ಒಂದೊಂದೇ ಎಲೆ ಸ್ಟೆಪ್ ಬೈ ಸ್ಟೆಪ್ ಉದುರ್ತಾ ಉದುರ್ತಾ ಅದು ತನ್ನ ಅಂತ್ಯವನ್ನು ಕಾಣ್ತಂತೆ. ಆದರೆ ಆ ಒಂದು ಪಾತ್ರದ ಅಂತ್ಯವನ್ನು ಆ ಗುಲಾಬಿ ಹೂವು ನೋಡ್ತಾ ಇದ್ದ ಹಾಗೆ ಒಂದೇ ಒಂದು ಕ್ಷಣ ಮತ್ತೆ ಆ ಕ್ಯಾಕ್ಟಸ್ನ ನೋಡಿದಾಗ, ಆಹಾ, ನಾನು ಎಂಥ ತಪ್ಪು ಮಾಡಿದೆ ಅನ್ನೋದು ಅರಿವಾಯ್ತಂತೆ. ಕ್ಯಾಕ್ಟಸ್ಗೂ ಕೂಡ ತನ್ನೊಳಗಿರುವ ನೀರಿನ ಅಂಶವನ್ನು ಯಾವುದೇ ವಾತಾವರಣದ ಕಾಲದಲ್ಲೂ ಉಳಿಸ್ಕೊಳ್ಬೋದಾದಂಥ ಅಂಶದ ಬಗ್ಗೆ, ಆಹ್, ಎಂಥ ಸೌಂದರ್ಯ, ಎಂಥ ಗುಣ ಭಗವಂತ ನನಗೆ ಎಕ್ಸ್ಕ್ಲೂಸಿವ್ ಆಗಿ ಕೊಟ್ಟಿದ್ದಾನೆ ಅನ್ನುವಂಥ ಆನಂದ, ಸಂಭ್ರಮ ಲಭ್ಯ ಆಯ್ತಂತೆ. ಅಷ್ಟೇ ಅಲ್ಲ, ಸುತ್ತ ಇರೋ ಬೇರೆ ಹೂವುಗಳು, ಗಿಡ ಮರಗಳಿಗೆಲ್ಲ ಈ ಮಹತ್ತರವಾದ ಒಂದು ಪಾಠ ಅರ್ಥ ಆಯ್ತಂತೆ.
ಈ ಕತೆ ಕೇಳಿದ ನನಗೂ ನಿಮಗೂ ಈ ಒಂದು ಕತೆಯ ಹಿಂದಿನ ತತ್ವ ಈಗಾಗಲೇ ಅರ್ಥ ಆಗೋಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಬೇರೆಯವರು ನಮ್ಮನ್ನ ಕ್ರಿಟಿಸೈಸ್ ಮಾಡೋದು, ಟೀಸ್ ಮಾಡೋದು, ಬ್ಲೇಮ್ ಮಾಡೋದು, ಜಡ್ಜ್ ಮಾಡೋದು, ಇದು ಹೀಗೆ ಅಂತ ಸೌಂದರ್ಯಕ್ಕೆ ಡೆಫಿನೇಷನ್ನ ಕೊಡೋದು ನಮ್ಮ ಎಲ್ಲರ ಜೀವನದಲ್ಲೂ ಒಬ್ರಲ್ಲ ಒಬ್ರು ಹೀನಾಯವಾಗೋ ಅವಮಾನಕರವಾಗೋ ಖಂಡಿತ ಒಂದು ನಿರ್ಲಕ್ಷ್ಯ ಸ್ಟೇಟ್ಮೆಂಟನ್ನು ಅಜ್ಞಾನದಿಂದ ಅಥವಾ ನಿಮಗೆ ನೋವು ಆಗಲೇಬೇಕು ಅನ್ನೋ ದೃಷ್ಟಿಯಲ್ಲಿ ಕೊಟ್ಟಿರ್ತಾರೆ ಅಲ್ವಾ? ಸೊ ಇಲ್ಲಿ ಎರಡು ಪ್ರಮುಖವಾದ ವಿಷಯಗಳನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮನುಕುಲದ ಶುರುವಿನಿಂದ ಹಿಡಿದು ಈಗಿನವರೆಗೂ ಜಡ್ಜ್ಮೆಂಟ್ ಮಾಡೋದನ್ನು, ಟೀಸ್ ಮಾಡೋದನ್ನು, ಬ್ಲೇಮ್ ಮಾಡೋದನ್ನು ಒಬ್ಬ ಮನುಷ್ಯ ನಿಭಾಯಿಸಲೇಬೇಕಾಗಿದೆ. ಅದನ್ನು ನಿಭಾಯಿಸುವಂಥ ಕಲೆಯನ್ನು ಕಲಿದೇ ಇದ್ದರೆ ಬೇರೆ ಬೇರೆ ಮಾನಸಿಕ ಅನಾರೋಗ್ಯಗಳು, ಭಾವನಾತ್ಮಕ ಕಿರಿಕಿರಿಗಳನ್ನು ಅನುಭವಿಸಲೇಬೇಕಾಗತ್ತೆ. ಇಲ್ಲಿ ಟೀಸ್ ಮಾಡಿದವರು ಆ ಒಂದು ಕ್ಷಣದ ಸುಖಕ್ಕೋ ಖುಷಿಗೋ ಮೋಜಿಗೋ ಅಥವಾ ಅವರ ಪ್ರಕಾರ ಅದೊಂದು ಫನ್ಗೋ ಅದನ್ನು ಹೇಳ್ಬಿಟ್ಟು ಆ ಕ್ಷಣದಲ್ಲಿ ಹೊಟ್ಟೋಗ್ತಾರೆ. ಬಟ್ ಆ ಸೆಂಟೆನ್ಸನ್ನು ರಿಪೀಟ್ ಮಾಡೋದಲ್ಲದೆ ಮನಸ್ಸು ಅದನ್ನು ಎಷ್ಟು ಒಳಗಡೆ ಸಿಂಕ್ ಮಾಡ್ಕೊಂಡ್ಬಿಡುತ್ತೆ ಆ ಒಂದು ಸ್ಟೇಟ್ಮೆಂಟನ್ನು ಅಥವಾ ಆ ಒಂದು ವಾಕ್ಯದ ಹಿಂದಿರುವ ಭಾವನೆಯನ್ನು. ಅಂದರೆ ತನಗೆ ತನ್ನ ಮೇಲೆ ರಿಜೆಕ್ಷನ್ ಬರೋ ಲೆವೆಲಿಗೆ, ತನ್ನನ್ನು ತಾನೇ ಸ್ವೀಕಾರ ಮಾಡೋಕ್ಕೆ ಆಗದೇ ಇರೋ ಹಂತಕ್ಕೆ, ಅಥವಾ ತಾನು ಪ್ರತಿ ಸರಿ ಏನೋ ಒಂದು ಸುಂದರವಾದದ್ದನ್ನು ಟ್ರೈ ಮಾಡೋಕ್ಕೆ ಹೋದಾಗ ಅಯ್ಯೋ ನಿನ್ನಂಥವ್ರಿಗೆ ಅಲ್ಲ ಬಿಡು ಇದು ಅನ್ನೋ ಲೆವೆಲ್ಲಿಗೆ ಗಿವ್ ಅಪ್ ಮಾಡೋ ಲೆವೆಲ್ಲಿಗೆ ಸಾಕಷ್ಟು ಆಘಾತಗಳನ್ನು ಮಾಡಿಬಿಡುತ್ತೆ. ಸೊ ಬೇರೆಯವ್ರನ್ನ ಜಡ್ಜ್ ಮಾಡಿದಾಗ ಇಷ್ಟೆಲ್ಲ ತಪ್ಪುಗಳನ್ನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಬೇರೆಯವ್ರು ನಮಗೆ ಮಾಡ್ತಾರೆ ಅನ್ನೋದಷ್ಟೇ ನಮ್ಗೆ ಗೊತ್ತಾಗುತ್ತೆ, ನಾವು ಮಾಡ್ತೀವಿ. ನಿಮಗೆಲ್ಲ ನಾನು ಹೇಳಿದ್ರೆ ಒಂಥರ ಅನ್ನಿಸ್ಬಹುದು, ಬಟ್ I am sure ತುಂಬ ಜನ ಅಬ್ಸರ್ವ್ ಮಾಡಿರ್ತೀರ. ಒಂದು ಪಾರ್ಕಲ್ಲಿ ಒಂದು ಏನೋ ಹೆಣ್ಮಗು, ಒಂದು ಸ್ವಲ್ಪ ದಪ್ಪ ಇರೋ ಹೆಣ್ಮಗು ಓಡ್ತಾ ಇದ್ರೆ ಸಾಕು, ಅದನ್ನು ಚೆನ್ನಾಗಿ ಒಂದು ಸ್ಕ್ಯಾನಿಂಗ್ ಮಿಷಿನು ಮಾಡೋಕ್ಕಾಗಲ್ಲ, ಆ ಥರ ಸ್ಕ್ಯಾನ್ ಮಾಡಿ ಪಕ ಪಕ ಅಂತ ನಕ್ಕಿ ಒಂದಷ್ಟು ಕಮೆಂಟ್ ಪಾಸ್ ಮಾಡಿ, ಇವ್ರು ಯಾವ ಕಾಲಕ್ಕೆ ಸಣ್ಣ ಆಗ್ತಾರೆ, ಓ ಇವ್ರು ಸಣ್ಣ ಬೇರೆ ಆಗಬೇಕಾ, ಓ ಇವ್ರ ಬಟ್ಟೆ ನೋಡು, ಈ ರೀತಿ ಟಕ್ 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 ಅಂತ ಮೈಂಡು ಒಂದೇ ಒಂದು ಸೀನ್ ಜೊತೆಯಲ್ಲಿ 10 ಬೇರೆ ಬೇರೆ ವಿಚಾರಗಳನ್ನು ಮನಸ್ಸಿನಲ್ಲಿ ರನ್ ಮಾಡಿ ಅದರಲ್ಲಿ ಏನೋ ಮೋಜನ್ನು ಡಿರೈವ್ ಮಾಡುವಂಥ ಒಂದು ನೆಗೆಟಿವ್ ಸ್ಥಿತಿಗೆ ಹೋಗೋದನ್ನು ನಾವು ಎಷ್ಟೋ ಸತಿ ಗಮನಿಸಿರ್ತೀವಿ. ಇದು ಒಂದು ಅತ್ಯಂತ ಸಣ್ಣ ಉದಾಹರಣೆ ಅಷ್ಟೇ. ಈ ಥರದ್ದು ಎಷ್ಟೋ ಬೇರೆ ಬೇರೆ ಸಿಚುವೇಶನ್ಸಲ್ಲಿ ಜಡ್ಜ್ ಮಾಡೋದು ತುಂಬಾ ಸುಲಭವಾದ ಒಂದು ವಿಷಯ ನಮಗೆ. ಅಂದರೆ ಓ ಇವ್ರ ಬಗ್ಗೆ ನಮ್ಗೆ ಗೊತ್ತಿಲ್ವಾ ಬಿಡು, ಓ ಅವ್ರು ಹೀಗೆ ಬಿಡು, ಓ ಇವ್ರೇನು ಹೇಳ್ತಾರೆ ಬಿಡು, ಓ ಇವ್ರಿಗೇನು ಭಾರಿ ಗೊತ್ತಿದ್ಯಾ ಬಿಡು, ಈ ಥರ ಎಲ್ಲ ಹಂತದಲ್ಲೂ. ಇನ್ಫ್ಯಾಕ್ಟ್ ನಿಮಗೆ ವಿಚಿತ್ರ ಅಂತ ಅನ್ನಿಸ್ಬಹುದು, ಕೆಲವು ದಿನಗಳ ಹಿಂದೆ ನಾನು ನಂಜನಗೂಡಿಗೆ ಹೋಗಿದ್ದು ಒಂದು ಅನುಭವ, ರಾಯರ ಒಂದು ಗುಡಿಯಲ್ಲಿ ಆದ ಅನುಭವದ ಬಗ್ಗೆ ಒಂದು ಪುಟಾಣಿ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಯಾರೋ ಒಬ್ಬ ವ್ಯಕ್ತಿ ಕಮೆಂಟ್ ಮಾಡಿದ್ರು, ಲೆಗ್ಗಿಂಗ್ಸ್ ಹಾಕ್ಕೊಂಡು ದೇವರ ದರ್ಶನಕ್ಕೆ ಹೋಗೋರು ಇವ್ರ್ಯಾರಪ್ಪ ರಾಯರ ಬಗ್ಗೆ ಹೇಳೋರು.
ಸೊ ಅಂದರೆ ನೋಡಿ, ಯಾವ ಲೆವೆಲ್ಗೆ ಮನುಷ್ಯನ ಮನಸ್ಸು ಪ್ರಮುಖ ವಿಷಯವನ್ನು ಬಿಟ್ಟು ಯಾವೆಲ್ಲ ಹಂತದಲ್ಲಿ ಅವರ ದೃಷ್ಟಿಕೋನ ಹೋಗತ್ತೆ ಅಂತ. ಸೊ ಇನ್ಫ್ಯಾಕ್ಟ್ ತುಂಬ ವರ್ಷಗಳ ಹಿಂದೆ ಈ ಥರದ ವಿಚಾರದ ಮೇಲೆ ಫ್ರಸ್ಟ್ರೇಷನ್ ಆಗ್ತಾ ಇತ್ತು. ಆದರೆ ಈ ನಡುವೆ ನಾನು ದೇಶದ ಬಗ್ಗೆ, ಜಾತಿಯ ಬಗ್ಗೆ, ಧರ್ಮದ ಬಗ್ಗೆ ಹೀನಾಯವಾಗಿ ಮಾತಾಡೋರಿಗೆ ವಾಪಸ್ ರಿಪ್ಲೈ ಸರಿಯಾಗಿ ಕೊಡೋ ರೀತಿಲಿ ಕೊಡ್ತೀನಿ ಹೊರತು ಈ ಥರದ್ದವರು ತುಂಬ ಕಮ್ಮಿ. ಆ ದೈವಿ ಕೃಪೆಯಿಂದ ತುಂಬಾ ಕಮ್ಮಿ ಈ ಥರ ಯಾರೋ ನೆಗೆಟಿವ್ ಇದು ಮಾಡೋರು. ವಿಷಯದ ಮೇಲೆ ಫೋಕಸ್ ಮಾಡ್ತಾರೆ ಬಹುಪಾಲು ಜನ. ಬಟ್ ಆ ಥರದವ್ರಿಗೆ ನಗು ಬರುತ್ತೆ. ಒಂದು ಮಗು ನಡಿಬೇಕಾದ್ರೆ ಬಿದ್ದು ಹೋದರೆ ಅಯ್ಯೋ ಬಿದ್ದೋಯ್ತು ಅಂತ ಅಮ್ಮ ಅದನ್ನು ಸಹಜವಾಗಿ ಹೇಗೆ ತಗೊಳ್ತಾಳೋ ಆ ಥರ ಅನಿಸುತ್ತೆ. ಸೊ ಈ ಥರ ಎಲ್ಲ ಹಂತದಲ್ಲೂ ಜನ ನಮಗೆ ಎಕ್ಸ್ಪೀರಿಯನ್ಸಸ್ ಕೊಡ್ತಾ ಇರ್ತಾರೆ. ಅದನ್ನು ನಾವು ರಿಲ್ಯಾಕ್ಸ್ ಸ್ಟೇಟಲ್ಲಿ ತೊಗೊಳ್ಳೋದನ್ನು ಎಂಪವರ್ ಮಾಡ್ಕೊಳ್ಬೇಕು. ಈಗ ರಿವರ್ಸ್ ಆ್ಯಂಗಲಲ್ಲಿ ನೋಡೋಣ, ನಾವು ಬೇರೆಯವ್ರಿಗೆ ಜಡ್ಜ್ ಮಾಡುವಂತಹ ವಿಷಯ. ಇದನ್ನು ನಾವು ಕಾನ್ಷಿಯಸ್ ಆಗಿ ಸ್ವಲ್ಪ ಗಮನಿಸಬೇಕು. ಯಾಕಂದರೆ ಒಂದು ಉದಾಹರಣೆ, ಇನ್ನೊಂದು ಉದಾಹರಣೆ ಕೊಡ್ತೀನಿ. ನಾವು ಕೆಲವು ವರ್ಷಗಳ ಹಿಂದೆ ಒಂದು ಏರಿಯಾದಲ್ಲಿದ್ವಿ. ಅಲ್ಲಿ ಒಬ್ಬರು ಪ್ಯೂರ್ ವೆಜಿಟೇರಿಯನ್ನು. ಸೊ ನಾವು ಕೂಡ ವೆಜಿಟೇರಿಯನ್ಸೇ. ಸೊ ಯಾವಾಗಲೂ ಒಂದು ಕಮೆಂಟ್ ಪಾಸ್ ಮಾಡೋರು, ಏನಿವತ್ತು ಭಾನುವಾರ ನಿಮ್ಮ ಮನೇಲಿ ಸ್ಪೆಷಲಾ? ಇಲ್ಲ ಸರ್, ನಾವು ವೆಜಿಟೇರಿಯನ್ಸ್ ಅಂತ ಹೇಳ್ತಿದ್ವಿ. ಓ, ಏನೋ ಬ್ಲ್ಯಾಕ್ ಕವರಲ್ಲಿ ತಂದ್ರಿ, ಹಾಗಾದರೆ ನೀವು ತಿಂತೀರಾ ಅನ್ಸುತ್ತೆ. ಇಲ್ಲ, ಇದೇನೋ ಇದು ತಂದಿರೋದು, ಬ್ಲ್ಯಾಕ್ ಕವರಲ್ಲಿ ಕೊಟ್ಟರು ತಂದ್ವಿ. ಅಥವಾ ಇನ್ನೊಂದೇನೋ ಮತ್ತೊಂದೇನೋ ಮತ್ತೆ ಮತ್ತೆ ಇಂಟಿಮಿಡೇಟ್ ಮಾಡ್ತಾ, ಏನೋ ಸ್ಮೆಲ್ ಬರ್ತಾ ಇತ್ತು ನಿಮ್ಮ ಮನೆಯಿಂದ, ಹಾಗಾದ್ರೆ ಇವತ್ತು ಸ್ಪೆಷಲಾ? ಇಲ್ಲ ಸರ್, ನಾವು ವೆಜಿಟೇರಿಯನ್ಸು. ಸೊ <laughs> ಅವರಿಗೆ ಅದೇನೋ ಒಂದು ಖುಷಿ ಈ ಥರದ್ದೊಂದು ಸ್ಟೇಟ್ಮೆಂಟ್ಗಳನ್ನು ಮಾಡೋದ್ರಿಂದ. ಆ್ಯಂಡ್ ಆಮೇಲೆ ಆಮೇಲೆ ನಾವು ಅದಕ್ಕೆ ರಿಪ್ಲೈ ಕೊಡೋದೇ ನಿಲ್ಲಿಸ್ಬಿಟ್ವಿ. ಅವ್ರು ಹಾಗೆ ಹೇಳಿದ್ರೆ ಸುಮ್ಮನೆ ನಗ್ತಾ ಇದ್ವಿ ನಾವು ಅಷ್ಟೇ, ಸ್ಮೈಲ್ ಮಾಡ್ತಾ ಇದ್ವಿ, ಸರ್ಕಾಸ್ಟಿಕ್ಕಾಗಿ ಸ್ಮೈಲ್ ಮಾಡಿ ಅದನ್ನು ಇಗ್ನೋರ್ ಮಾಡ್ತಾ ಇದ್ವಿ. ಇದು ಯಾಕೆ ಈ ಉದಾಹರಣೆ ನಾನು ಹೇಳ್ತಾ ಇದ್ದೀನಿ ಅಂತಂದರೆ, ಇಲ್ಲಿ ಕೆಲವು ಸತಿ ಒಬ್ಬ ಮನುಷ್ಯ ಇನ್ನೊಬ್ಬರಿಗೆ ಜಡ್ಜ್ ಮಾಡೋ, ಕಮೆಂಟ್ ಮಾಡೋ, ಬ್ಲೇಮ್ ಮಾಡೋ, ಟೀಸ್ ಮಾಡೋ ಮೋಡಲ್ ಇರೋದು ಕಾರಣ ಏನು ಅಂದರೆ, ನಾನು ಅದನ್ನು ಅನುಭವಿಸ್ಬೇಕು, ಆದರೆ ನಾನೊಂದು ಸೊಸೈಟಿಯ ನಿರ್ಬಂಧನದಲ್ಲಿದ್ದೀನಿ, ನನ್ನ ಈಗೋ ಅದಕ್ಕೊಂದು ಗಾರ್ಡ್ ಹಾಕಿದೆ, ನಾನು ಯಾರು, ನಾನು ಈ ಸ್ಟೇಟಲ್ಲಿ ಇರೋರು, ಸೊ ಆ ಕೆಟ್ಟ ಕೆಲಸ ಮಾಡಬೇಕು ಅಂತ ಒಂದು ಭಾಗದ ಮನಸ್ಸು ತುಂಬ ಆಸೆ ಪಡ್ತಾ ಇರುತ್ತೆ. ಆ ಕೆಟ್ಟ ಕೆಲಸವನ್ನು ಮಾಡೋಕ್ಕೆ ಆಗ್ತಾ ಇರಲ್ಲ. ಆ ಕೆಟ್ಟ ಕೆಲಸ ಮಾಡೋದನ್ನು ಬೇರೆಯವ್ರಿಗೆ ಹೇಳಿ ತೀರಿಸ್ಕೊಳ್ಳೋವಂಥ ಒಂದು ಚಪಲವನ್ನು ಮನಸ್ಸು ಮಾಡ್ತಾ ಇರುತ್ತೆ. ಇದೇ ರೀತಿಯೇ ಎಷ್ಟೋ ಜನ ಹೆಣ್ಮಕ್ಳ ಮೇಲೂ ಕಮೆಂಟ್ ಪಾಸ್ ಮಾಡೋದು. ಸೊ ಅವರಿಗೆ ಆ ಥರ ನೋಡೋ ಕೆಟ್ಟ ಗುಣ ಇದೆ, ಆದರೆ ತೋರಿಸ್ಕೊಳಕ್ಕಾಗಲ್ಲ, ಆದರೂ ಹೇಳ್ಬಿಡ್ಬೇಕು, ಅದನ್ನು ಅನ್ವಯಿಸ್ಬಿಡ್ಬೇಕು, ಬೇರೆಯವ್ರನ್ನ ಕೆಟ್ಟವ್ರು ಅಂತಲೂ ಹೇಳ್ಬಿಡ್ಬೇಕು. ಎಷ್ಟು ಹೀನಾಯವಾದ ಮನಸ್ಥಿತಿ ಇದ್ದಾಗ ಇದು ಸಾಧ್ಯ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕು. ಸೊ ಬೇರೆಯವ್ರನ್ನ ಜಡ್ಜ್ ಮಾಡಿದಾಗ ಎಲ್ಲೋ ಒಂದು ಕಡೆ ನಮ್ಮದೊಂದು ಭಾಗ ನನಗದು ಸಿಗ್ತಾ ಇಲ್ವಲ್ಲ, ಮಾಡೋಕ್ಕಾಗಲ್ವಲ್ಲ ಅನ್ನೋ ಫ್ರಸ್ಟ್ರೇಷನಲ್ಲಿ, ಅದು ಸೋಕಾಲ್ಡ್ ಕೆಟ್ಟದೇನೋ ಅನ್ನೋ ಅಂಥ ಒಂದು ಜಡ್ಜ್ಮೆಂಟಲ್ಲಿ ಆ ಥರ ಒಂದು ಆ್ಯಕ್ಟನ್ನು ಮಾಡ್ತಾ ಇರುತ್ತೆ. ಇನ್ನು ಕೊನೆ ಭಾಗದಲ್ಲಿ ಅತ್ಯಂತ ಮುಖ್ಯವಾದ ವಿಷಯವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಏನು ಅಂತಂದರೆ, ಈ ಯಾವುದೇ ಸಂದರ್ಭದಲ್ಲಿ ಮಾಡೋದು ಅಥವಾ ಇದಾಗೋದು ಏನೇ ಇದ್ರೂ ಒಂದು ರೀತಿಯ ಥ್ರೆಟ್ ನಮ್ಮಲ್ಲಿ ಡೆವಲಪ್ ಆಗುತ್ತೆ. ಅಂದರೆ ಬೇರೆಯವ್ರು ನಮ್ಮನ್ನು ಜಡ್ಜ್ ಮಾಡ್ತಾ ಇದ್ದಾರೆ, ಕಮೆಂಟ್ ಮಾಡ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ ಅಂದಾಗ ಸಮ್ ಸಾರ್ಟ್ ಆಫ್ ಥ್ರೆಟ್, ಒಂದು ರೀತಿಯ ಗಾಬರಿ, ಒಂದು ರೀತಿಯ ಏನೋ ಆಗತ್ತೆ ಅನ್ನುವಂಥ ಆತಂಕ ನಮ್ಮಲ್ಲಿ, threat is the right word, ನಮ್ಮಲ್ಲಿ ಡೆವಲಪ್ ಆಗುತ್ತಲ್ಲ. ಅದನ್ನು ನೀವು ರಿಲೀಸ್ ಮಾಡಬೇಕು ಅಂದರೆ ನಿಮ್ಮನ್ನು ನೀವು ಸಂಪೂರ್ಣವಾಗಿ ಪ್ರೀತಿಸಬೇಕು. ಯಾರೋ ನಿಮ್ಮನ್ನು ದಪ್ಪ ಅಂದಿರೋ ಅಂಶ ಅದನ್ನೂ ಪ್ರೀತಿಸಿ, ಏನು ಸಡನ್ನಾಗಿ ಡಲ್ ಆಗಿಬಿಟ್ಟಿದ್ದೀರಾ ಅದನ್ನೂ ಪ್ರೀತಿಸಿ, ಏನು ಈ ಥರ ತಪ್ಪು ಮಾಡಿಬಿಟ್ರಿ ಅದನ್ನೂ ಸ್ವೀಕರಿಸಿ. ನಿಮ್ಮಲ್ಲಿರುವ ಪ್ರತಿಯೊಂದು ಅಂಶವನ್ನು ಪ್ರಕೃತಿ ಹೇಗೆ ನಮ್ಮ ನ್ಯೂನತೆಯ ಜೊತೆಯಲ್ಲಿ ನಮ್ಮನ್ನು ಸ್ವೀಕಾರ ಮಾಡಿ ನಮಗೆ ದಯೆಯನ್ನು ಕೃಪೆಯನ್ನು ದಯಪಾಲಿಸ್ತಾ ಇದೆಯೋ ಆ ಥರ absolute love of yourself. ನಾನು ಮೊನ್ನೆ ತಾನೇ ಒಬ್ಬರು ಥೆರಪಿ ಕ್ಲೈಂಟ್, ಆಕೆಗೆ ಬೇರೆ ಬೇರೆ ಸಮಸ್ಯೆಗಳಿದೆ, ಹಲುಸಿನೇಷನ್ನು ಅಥವಾ ಡಿಲ್ಯೂಷನ್ನು ಆ ಥರದೆಲ್ಲ. ಅದ್ರ ಜೊತೆಯಲ್ಲಿ ಆಕೆ ಹೇಳ್ತಾ ಇದ್ಲು, ನನ್ನ ವೇಟ್ ಬಗ್ಗೆ ನನಗೆ ತುಂಬ ಹಿಂಸೆ ಆಗುತ್ತೆ, ಗುಂಡು ಗುಂಡಗಿದ್ದಾಳೆ ಪಾಪ, ಚೆನ್ನಾಗಿದ್ದಾಳೆ, ಬಟ್ ತುಂಬ ಫ್ರಸ್ಟ್ರೇಷನ್ ಆಗುತ್ತೆ, ನನಗೆ ವೇಟ್ ರೆಡ್ಯೂಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ನಾನು ಒಂದೇ ಸತಿ ಜಂಕ್ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಲ್ಲದೇ ಇಲ್ಲ ಅಂತ. ಅದಕ್ಕೊಳಗೊಂದು ವಿಷಯ ಹೇಳ್ದೆ, ಇದ್ರ ಜೊತೆಲಿ ಹೇಳ್ಬಿಡ್ತೀನಿ, ತುಂಬ ಮುಖ್ಯ. ಎರಡು ರೀತಿಯಲ್ಲಿ ನೀವು ಇದನ್ನು ಹ್ಯಾಂಡಲ್ ಮಾಡಬಹುದು. ಒಂದು, ಅಯ್ಯೋ ನಾನು ಚೆನ್ನಾಗೇ ಇಲ್ಲ, ಅಯ್ಯೋ ನಾನು ದಪ್ಪ ಇದ್ದೀನಿ, ಅಯ್ಯೋ ನನ್ನ ಫ್ರೆಂಡ್ಸ್ ಹೇಳ್ತಿದ್ದಾರೆ, ಅಯ್ಯೋ ನಮ್ಮಮ್ಮ ನಿನಗೆಲ್ಲ ಈ ಥರ ಬಟ್ಟೆ ಎಲ್ಲೇ ಸೂಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಫ್ರಸ್ಟ್ರೇಷನ್ ಸ್ಟೇಟಲ್ಲಿ ವೇಟ್ ಕಮ್ಮಿ ಮಾಡುವಂಥ ಒಂದು ಮನಸ್ಥಿತಿ. ಇನ್ನೊಂದು, ನನ್ನನ್ನು ನಾನು ಸಂಪೂರ್ಣವಾಗಿ ಪ್ರೀತಿಸ್ತೀನಿ, I am absolutely in acceptance of myself, ಇನ್ನೂ ನಾನು ಚೆನ್ನಾಗಾಗ್ಬೋದು ಅನ್ನೋ ಸಂಭ್ರಮದಲ್ಲಿ ನಾನು ವೇಟ್ ರಿಡಕ್ಷನ್ ಮೇಲೆ ವರ್ಕ್ ಮಾಡ್ತೀನಿ ಅನ್ನುವಂಥ ಆ್ಯಟಿಟ್ಯೂಡ್. ಇದು ಎರಡರಲ್ಲಿ ನೀವು ಎಷ್ಟೇ ಕಷ್ಟಪಟ್ಟರು ಮೊದಲನೇ ಸ್ಟೇಟಲ್ಲಿ ವೇಟ್ ಕಮ್ಮಿನೇ ಆಗಲ್ಲ, ಇನ್ಫ್ಯಾಕ್ಟ್ ಇನ್ನೂ ದಪ್ಪ ಆಗಕ್ಕೆ ಸ್ಟಾರ್ಟ್ ಆಗ್ತಾರೆ. ಎರಡನೇದಲ್ಲಿ with that free mind and absolute self own acceptance, ಸ್ವಲ್ಪ ಎಫರ್ಟ್ಸ್ ತೊಗೊಂಡ್ರು ಗ್ರೇಸ್ಫುಲಿ ವೇಟ್ ರೆಡ್ಯೂಸ್ ಆಗುತ್ತೆ. ಇದ್ಯಾಕೆ ಇದ್ರ ಜೊತೆ ನಾನು ಹೇಳಿದೆ ಅಂದರೆ, ನಮ್ಮನ್ನು ನಾವು ಸ್ವೀಕಾರ ಮಾಡಿದಾಗ ಆ ಥ್ರೆಟ್ ಏನಿದೆ ಅದು ರಿಲೀಸ್ ಆಗೋಗುತ್ತೆ. ಯಾವಾಗ ಥ್ರೆಟ್ ರಿಲೀಸ್ ಆಗುತ್ತೆ, ಎದುರುಗಡೆ ಅವ್ರು ಏನಾದರೂ ಹೇಳ್ಬಿಡ್ತಾರೇನೋ, ಹೇಳಿದ್ರೇನೋ, ಹೇಳಿದ್ಮೇಲೆ ಏನು, ಈ ಭಯನೂ ಸಂಪೂರ್ಣವಾಗಿ ಕಳಚಿ ಬಿದ್ದು ಹೋಗುತ್ತೆ. ಆಗ ಜಡ್ಜ್ ಮಾಡೋರ್ನೂ ಹ್ಯಾಂಡಲ್ ಮಾಡ್ಬೋದು, ಜಡ್ಜ್ ಮಾಡೋದನ್ನು ನಿಲ್ಲಿಸಬಹುದು, ಅಥವಾ ನಿಮ್ಮ ಶಕ್ತಿ ಎಷ್ಟು ಉನ್ನತ ಸ್ಥಿತಿಗೆ ಹೋಗುತ್ತೆ ಅಂದರೆ ಬೇರೆಯವ್ರು ನಿಮ್ಮನ್ನ ಜಡ್ಜ್ ಮಾಡೋಕ್ಕೆ ಆಗಲ್ಲ, ಅದಕ್ಕೆ ಅವ್ರ ಲಾಯಕ್ ಇರೋಲ್ಲ, ಆ ಕೆಪಾಸಿಟಿ ಅವ್ರಿಗೆ ಬರೋದಿಲ್ಲ. ಈ ಕಥೆಯ ಮೂಲಕ ಎಷ್ಟೆಲ್ಲ ವಿಷಯಗಳನ್ನು ನಾವು ತಿಳ್ಕೊಂಡ್ವಿ ಅಲ್ವಾ? So next time if somebody is judging you, you know what to do. ಮುಂದಿನ ಬಾರಿ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ, ಇನ್ನೊಂದು ವಿಶೇಷವಾದ ಕಥೆಯ ಜೊತೆ, ಔಷಧ ರಹಿತ ಚಿಕಿತ್ಸೆಯ ಸಲಹೆ ಜೊತೆ ಮತ್ತೆ ಭೇಟಿ ಆಗ್ತೀನಿ. ನಮ್ಮ Dr. Purvi Jayaaraaj ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. If you like it, please click on the like button and bell button. ಈ ಮಾಹಿತಿಯನ್ನು ಆದಷ್ಟು ಜನರ ಜೊತೆ ಹಂಚ್ಕೊಳ್ಳಿ, ಯಾಕಂದರೆ ಎಲ್ಲರೂ ಟೀಸಿಂಗಿಗೆ ಒಳಗಾಗೇ ಆಗ್ತಾರೆ ಅಲ್ವಾ ಒಂದಲ್ಲ ಒಂದು ರೀತಿ. ಇನ್ನು ನಮ್ಮ Dr. Purvi Jayaaraaj WhatsApp channel ಕೂಡ ನೀವು ಕ್ಲಿಕ್ ಮಾಡಿ ಜಾಯ್ನ್ ಆಗಬಹುದು. ನಮ್ಮ Samrruddhi ವೆಲ್ನೆಸ್ ಕಮ್ಯುನಿಟಿಯ ವಾಟ್ಸಪ್ಪಿನ ಕಮ್ಯುನಿಟಿ ಜೊತೆ ಕೂಡ ಕನೆಕ್ಟ್ ಆಗಿ ಎಲ್ಲ ವೀಡಿಯೋಸ್ನು ನೀವು ಪಡಿಬಹುದು. Thank you so much. ಮತ್ತೆ ಸಿಗ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.